ಈಗಿನ ಕಾಲದಲ್ಲಿ ಮನುಷ್ಯನ್ಗೆ ತುಂಬಾ ಇಂಪಾರ್ಟೆಂಟ್ ಏನು? ದುಡ್ಡು ಅಂತ ಎಷ್ಟೊಂದು ಜನ ಹೇಳ್ತಾರೆ. ಆದ್ರೆ ದುಡ್ಡಿಗಿಂತ ಇಂಪಾರ್ಟೆಂಟ್ ಒಂದಿದೆ, ಅದೇನ್ ಗೊತ್ತಾ? ಕೈಯಲ್ಲಿ ಹಿಡ್ಕೊಂಡಿರುವಂತ ಮೊಬೈಲ್ ಕಣ್ರಿ. ಎಸ್, ಈ ಮೊಬೈಲ್ ಬಗ್ಗೆ ಒಂದು ಸ್ವಲ್ಪ ಹಿಸ್ಟ್ರಿ ಇದೆ, ಅದನ್ನ ಹೇಳ್ಬಿಡ್ತೀನಿ. ಜೊತೆಗೆ ಈ ಮೊಬೈಲ್ ಅನ್ನೋ ಪದಕ್ಕೆ ಒಂದು Full Form ಕೂಡ ಇದೆ, ಇದು ನಿಮಗೆ ಗೊತ್ತಿತ್ತಾ? ಇನ್ ಕೇಸ್ ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋನ ತಪ್ಪದೆ ಪೂರ್ತಿ ನೋಡಿ. ಈ ಕಮ್ಯುನಿಕೇಶನ್ ಅನ್ನೋದು ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್. ಕಮ್ಯುನಿಕೇಶನ್ಗೆ ಹೆಲ್ಪ್ ಆಗ್ಲಿ ಅಂತ ಮಾನವ ಕುಲಕ್ಕೆ ಒಂದು ಇಂಪಾರ್ಟೆಂಟ್ ಡಿಸ್ಕವರಿ ಅಂತ ಆಯ್ತು, ಅದೇ ಈ ಫೋನ್. ಟೆಲಿಫೋನ್ನಿಂದ ಪ್ರಾರಂಭವಾಗಿದ್ದು ಈಗ ನಮ್ಮ ಕೈಯಲ್ಲಿರುವಂಥ ಸ್ಲೀಕ್ ಅಂಡ್ ಯೂನಿಕ್ ಆಗಿರುವಂಥ ಟಚ್ ಸ್ಕ್ರೀನ್ ಮೊಬೈಲ್ ಫೋನ್ ತನಕ ನಮ್ಮ ಟೆಕ್ನಾಲಜಿ ತಲುಪಿದೆ. ಆದ್ರೆ ಈ ಮೊಬೈಲ್ ಯಾವ ರೀತಿ ಹುಟ್ಕೊಂತು ಅಂಡ್ ಈ ಮೊಬೈಲ್ ಪದದ ಅರ್ಥ ಏನು ಅನ್ನೋದ್ರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಇದೆ. ಈ ಮೊಬೈಲ್ ಫೋನ್ನ ಇತಿಹಾಸ ತಿಳ್ಕೋಬೇಕು ಅಂದ್ರೆ ಸುಮಾರು ಐದು ದಶಕಗಳ ಹಿಂದೆ ಹೋಗ್ಬೇಕಾಗತ್ತೆ. ಸಾವಿರದ ಒಂಬೈನೂರ ಎಪ್ಪತ್ಮೂರು ಏಪ್ರಿಲ್ ಮೂರನೇ ತಾರೀಕು ಮೊಟ್ಟ ಮೊದಲ ಮೊಬೈಲ್ ಫೋನ್ ಕರೆನ ಮಾಡಲಾಗುತ್ತೆ. ಅದನ್ನ ಮಾಡೋರು ಮತ್ಯಾರೂ ಅಲ್ಲ, ಖ್ಯಾತ ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಆಗಿರುವಂತ Motorola ಕಂಪನಿಯ ಎಂಜಿನಿಯರ್ ಆಗಿದ್ದಂತ ಮಾರ್ಟಿನ್ ಕೂಪರ್ ಅವರು. ಜಗತ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿಯಲಾದಂತ ಮೊಬೈಲ್ ಫೋನ್ನ ಪ್ರೋಟೋಟೈಪ್ ಅಂದ್ರೆ Motorola Dynatac eight thousand X ಫೋನ್ನ ಪ್ರೋಟೋಟೈಪ್ನ ಯೂಸ್ ಮಾಡಿಕೊಂಡು ಮೊಟ್ಟ ಮೊದಲ ಮೊಬೈಲ್ ಫೋನ್ ಕರೆನ ಅವರು ಮಾಡ್ತಾರೆ ಸಾವಿರದ ಒಂಬೈನೂರ ಎಪ್ಪತ್ಮೂರು ಏಪ್ರಿಲ್ ಮೂರನೇ ತಾರೀಕು. ಅದಾದ ನಂತರ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಇದೇ ಮೊಬೈಲ್ ಫೋನ್ ಅಂದ್ರೆ Motorola Dynatac eight thousand X ಮಾರ್ಕೆಟ್ನಲ್ಲಿ ಕಮರ್ಷಿಯಲಿ ಅವೈಲೇಬಲ್ ಆಗುತ್ತೆ. ಈಗ ಬರುವಂತ ಮೊಬೈಲ್ ಫೋನ್ಗಳ ತರ ಆಬ್ವಿಯಸ್ಲಿ ಆಗ ಸ್ಲಿಮ್ ಆಗಿ, ಸ್ಲೀಕ್ ಆಗಿ, ವೆಯ್ಟ್ಲೆಸ್ ಆಗಿ ಮೊಬೈಲ್ ಫೋನ್ಗಳು ಇರಲಿಲ್ಲ. ಬಿಡುಗಡೆಯಾದಂಥ ಮೊಟ್ಟ ಮೊದಲ ಮೊಬೈಲ್ ಫೋನ್ನ ಸ್ಪೆಸಿಫಿಕೇಶನ್ಸ್ ಬಗ್ಗೆ ಹೇಳಬೇಕು ಅಂದ್ರೆ ಈ ಒಂದು ಮೊಬೈಲ್ ಫೋನ್ನ ತೂಕ ಏಳ್ನೂರ ತೊಂಬತ್ತು ಗ್ರಾಮ್ ಆಗಿತ್ತು ಅಂಡ್ ಇದಕ್ಕೆ ಆರು ಇಂಚ್ ಆಂಟಿನಾನ ಕೊಟ್ಟಿದ್ರು. ಈ ಫೋನ್ನ ಚಾರ್ಜ್ ಮಾಡೋದಕ್ಕೆ ಟೆನ್ ಹಾರ್ಸ್ ಬೇಕಾಗಿತ್ತು and twelve hours of stand by time ನ ಇದು ಪ್ರೊವೈಡ್ ಮಾಡ್ತಿತ್ತು. ಆದ್ರೆ ಫೋನ್ನ ಒಂದ್ಸಲಿ ಚಾರ್ಜ್ ಮಾಡಿದ್ಮೇಲೆ ಇದರಲ್ಲಿ ಮೂವತ್ತು ನಿಮಿಷಗಳ ಕಾಲ ಮಾತ್ರ ಮಾತಾಡಬಹುದಾಗಿತ್ತು, ಅಷ್ಟು ಇದರ ಬ್ಯಾಟರಿ ಕೆಪಾಸಿಟಿ ಇತ್ತು. ನಮ್ಮ ಇಂಡಿಯಾದಲ್ಲಿ ಈ ಮೊಬೈಲ್ ಫೋನ್ ಅಂದ್ರೆ Motorola Dynatac eight thousand X ಮೊಟ್ಟ ಮೊದಲ ಬಾರಿಗೆ ಲಾಂಚ್ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ. ಇದನ್ನ ಭಾರತದ B K Modi group and ಆಸ್ಟ್ರೇಲಿಯಾದ ಟೆಲ್ಸ್ಟ್ರಾ ನಡುವೆ ಇರುವಂತಹ ಒಂದು ಜಾಯಿಂಟ್ ವೆಂಚರ್ ಕಂಪನಿ ಆಗಿರುವಂತಹ ಮೋದಿ ಟೆಲ್ಸ್ಟ್ರಾ ಕಂಪನಿ ಬಿಡುಗಡೆ ಮಾಡಿತ್ತು. ಆ ಸಮಯದಲ್ಲಿ ಈ ಫೋನ್ನ ಬೆಲೆ ಸುಮಾರು ಒಂದು ಲಕ್ಷ ರೂಪಾಯಿ ಆಗಿತ್ತು ನಮ್ಮ ಭಾರತದಲ್ಲಿ. ಇನ್ನು ಈ ಮೊಬೈಲ್ ಪದದ ಅರ್ಥದ ಬಗ್ಗೆ ಮಾತಾಡ್ತೀನಿ ಅಂದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸುವಂತಹ ವಿಚಾರಕ್ಕೆ ಮೊಬೈಲ್ ಅಂತ ಹೇಳ್ತಾರೆ. ನೀವು ಮೊಬೈಲ್ ಕ್ಯಾಂಟೀನ್, ಮೊಬೈಲ್ ಲೈಬ್ರರಿ ಅನ್ನೋ ಪದನ ಕೇಳಿರ್ತೀರ ಅಲ್ವಾ, ಆ ಥರ. But M O B I L E mobile ಅನ್ನೋ ಒಂದು ವರ್ಡ್ನ ಫೋನ್ಗೆ ಯಾಕೆ ನಾಮಕರಣ ಮಾಡ್ತಾರೆ ಅಂದ್ರೆ ಅದಕ್ಕೆ ಒಂದು Full Form ಕೂಡ ಇದೆ. ಅದೇನಪ್ಪಾ ಅಂದ್ರೆ modified operation byte integration limited energy ಅಂತ. ಇದರ ಪೂರ್ಣ ರೂಪನೇ ಮೊಬೈಲ್. ಸೊ ಗೈಸ್, ಇದಾಗಿತ್ತು ನೀವು ಯೂಸ್ ಮಾಡುವಂತ ಮೊಬೈಲ್ ಫೋನ್ ಬಗೆಗಿನ ಕೆಲವೊಂದಷ್ಟು interesting history facts. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು, ಇಷ್ಟ ಆಯಿತು ಅಂದ್ರೆ ಈ ವಿಡಿಯೋನ ಲೈಕ್ ಮಾಡಿ ಅಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನಷ್ಟು ಮತ್ತಷ್ಟು ಇದೇ ಥರದ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ತೆಗೆದುಕೊಂಡು ವಾಪಸ್ ಬರ್ತೀನಿ. This is me R J Punith, Red F M Kannada ನೋಡ್ತಾ ಮಸ್ತ್ ಮಜಾ ಮಾಡಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.